ಯೇಸುಕ್ರಿಸ್ತನ ಕುರಿತಾದ ಆಸಕ್ತಿಕರವಾದ ವಿಷಯಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಯೇಸುಕ್ರಿಸ್ತನು ಆದಿಯಿಂದ ಇರುವಾತನು. ಯೋಹಾನನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ವಾಕ್ಯಗಳು ಒಂದು ಮತ್ತು ಎರಡನ್ನು ಓದುವಾಗ ಈ ವಾಕ್ಯಗಳು ಈ ರೀತಿಯಾಗಿದೆ. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು, ಆ ವಾಕ್ಯವೆಂಬವನು ಆದಿಯಲ್ಲಿ ದೇವರ ಬಳಿಯಲ್ಲಿದ್ದನು ಎಂಬುದಾಗಿ. ಇಲ್ಲಿ ವಾಕ್ಯ ಎಂಬುದಾಗಿ ಬರೆಯಲ್ಪಟ್ಟಿದೆ. ಈ ವಾಕ್ಯ ಏನು? ಈ ವಾಕ್ಯವೇ ಯೇಸು ಕ್ರಿಸ್ತನು. ಇಲ್ಲಿ ವಾಕ್ಯ ಎಂಬುದಾಗಿ ಬರೆಯಲ್ಪಟ್ಟಿರುವುದು ಯೇಸು ಕ್ರಿಸ್ತನ ಕುರಿತಾಗಿ. ಆತನು ಆದಿಯಲ್ಲಿ ಇದ್ದನು, ದೇವರ ಬಳಿಯಲ್ಲಿದ್ದನು, ದೇವರಾಗಿದ್ದನು. ಯೇಸು ಕ್ರಿಸ್ತನು ಆದಿಯಿಂದ ಇರುವಾತನು. ಯೇಸು ಕ್ರಿಸ್ತನು ದೇವರು. ನಾವೀಗಾಗಲೇ ಓದಿ ನೋಡಿದಂಥ ಯೋಹಾನನ ಸುವಾರ್ತೆ ಒಂದನೇ ಅಧ್ಯಾಯ ವಾಕ್ಯಗಳು ಒಂದು ತಿರುಗಿ ಓದಿ ನೋಡೋಣ. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು. ಇಲ್ಲಿ ಒಂದು ಮಾತು ಬರೆಯಲ್ಪಟ್ಟಿದೆ, ಆ ವಾಕ್ಯವು ದೇವರಾಗಿತ್ತು ಎಂಬುದಾಗಿ. ಅಂದರೆ ಯೇಸು ಕ್ರಿಸ್ತನು ದೇವರು ಎಂಬುದಾಗಿ ಈ ವಾಕ್ಯ ಹೇಳುತ್ತೆ. ಯೋಹಾನನು ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ವಾಕ್ಯಗಳು ಹದಿಮೂರು ಹದಿನಾಲ್ಕನ್ನ ನಾವು ಓದಿ ನೋಡುವಾಗ ಯೇಸು ಕ್ರಿಸ್ತನು ಈ ರೀತಿ ಹೇಳ್ತಾರೆ, ನೀವು ನನ್ನನ್ನು ಗುರುವೆಂದು ಕರ್ತನೆಂದು ಕರೆಯುತ್ತೀರಿ, ನೀವು ಕರೆಯುವುದು ಸರಿ, ನಾನು ಅಂತವನೇ ಹೌದು. ಕರ್ತನು ಗುರುವು ಆಗಿರುವ ನಾನು ನಿಮ್ಮ ಕಾಲುಗಳನ್ನು ತೊಳೆದಿರಲಾಗಿ ನೀವು ಸಹ ಒಬ್ಬರ ಕಾಲನ್ನು ಒಬ್ಬರು ತೊಳೆಯುವ ಹಂಗಿನವರಾಗಿದ್ದೀರಿ ಎಂಬುದಾಗಿ. ಯೇಸು ಕ್ರಿಸ್ತನು ಕಡೆಯ ಊಟವನ್ನು ಮಾಡುವ ಸಂದರ್ಭದಲ್ಲಿ ತನ್ನ ಶಿಷ್ಯಂದರ ಕಾಲುಗಳನ್ನು ಅವರು ತೊಳಿತಾರೆ. ಅವರ ಕಾಲುಗಳನ್ನು ತೊಳೆದು ಆನಂತರ ಹೇಳೋ ಮಾತೇನೆಂದರೆ, ನೀವು ನನ್ನನ್ನ ಗುರುವೆಂದು ಕರ್ತನೆಂದು ಕರೆಯುತ್ತೀರಿ, ನೀವು ಕರೆಯುವುದು ಸರಿ ಅಂತ ಅವರು ಹೇಳ್ತಾರೆ. ಇಲ್ಲಿ ಅವರು ತನ್ನ ಕುರಿತಾಗಿ ನಾನು ಗುರುವು ಕರ್ತನು ಆಗಿದ್ದೇನೆ ಅಂತ ಹೇಳೋದನ್ನ ನಾವು ನೋಡಬಹುದು. ಆಗ ಕರ್ತನು ಅಂತ ನಾವು ಯಾರಿಗೆ ಅಂತೀವಿ? ಕರ್ತನು ಅಂತ ದೇವರಿಗೆ ಅಂತೀವಿ. ಯೇಸು ಕ್ರಿಸ್ತನು ತನ್ನ ಕುರಿತಾಗಿ ನೀವು ನನ್ನನ್ನ ಗುರುವು ಕರ್ತನು ಅಂತ ಕರೀತೀರಿ, ನೀವು ಕರೆಯುವುದು ಸರಿ ಅಂತ ಹೇಳ್ತಾರೆ. ಅಂದ್ರೆ ಅದರ ಮುಖಾಂತರ ನಾನು ಕರ್ತನು ಅಂತ ಅವರು ತೋರಿಸಿಕೊಡೋದನ್ನ ನಾವು ಕಾಣಬಹುದು. ಯೋಹಾನನು ಬರೆದ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯದಲ್ಲಿ ತೋಮನು ಯೇಸು ಕ್ರಿಸ್ತನನ್ನ ನೋಡಿ ನನ್ನ ಸ್ವಾಮಿ ನನ್ನ ದೇವರು ಅಂತ ಹೇಳ್ತಾನೆ. ಇಲ್ಲಿ ತೋಮನು ಸಹ ಯೇಸು ಕ್ರಿಸ್ತನನ್ನ ದೇವರು ಎಂಬುದಾಗಿ ಹೇಳೋದನ್ನ ನಾವು ಕಾಣ್ತೇವೆ. ಇದೇ ರೀತಿ ಯೇಸು ಕ್ರಿಸ್ತನು ದೇವರು ಅನ್ನುವುದಕ್ಕೆ ಅನೇಕ ನಿದರ್ಶನಗಳನ್ನ ಬೈಬಲ್ನಲ್ಲಿ ನಾವು ನೋಡಬಹುದು. ಯೇಸು ಕ್ರಿಸ್ತನು ದೇವರು. ಯೇಸು ಕ್ರಿಸ್ತನು ತ್ರಿಯೇಕ ದೇವರಲ್ಲಿ ಎರಡನೆಯ ವ್ಯಕ್ತಿ. ಬೈಬಲ್ನಲ್ಲಿ ನಾವು ಆರಾಧಿಸುವ ದೇವರು ತ್ರಿಯೇಕ ದೇವರಾಗಿದ್ದಾರೆ. ತ್ರಿ ಅಂದರೆ ಮೂರು, ಏಕ ಅಂದರೆ ಒಂದು. ಮೂರು ವ್ಯಕ್ತಿಗಳಾಗಿ ಒಬ್ಬ ದೇವರಾಗಿದ್ದಾನೆ ಅಂತ ಅದರ ಅರ್ಥ. ಮೊದಲು ತಂದೆ, ಎರಡು ಮಗ ಅಂದರೆ ಯೇಸು ಕ್ರಿಸ್ತನು, ಮೂರು ಪವಿತ್ರಾತ್ಮನು. ನಾವು ಆರಾಧಿಸುವ ದೇವರು ತ್ರಿಯೇಕ ದೇವರಾಗಿದ್ದಾರೆ. ಅಂದರೆ ಒಬ್ಬ ದೇವರಾಗಿ ಮೂರು ವ್ಯಕ್ತಿಗಳಾಗಿ ಇದ್ದಾರೆ. ಯೇಸು ಕ್ರಿಸ್ತನ ದೀಕ್ಷಾಸ್ನಾನದ ಸಮಯದಲ್ಲಿ ಇದನ್ನ ನಾವು ಕಾಣಬಹುದು. ಯೇಸು ಕ್ರಿಸ್ತನು ದೀಕ್ಷಾಸ್ನಾನವನ್ನು ತೆಗೆದುಕೊಂಡು ಪ್ರಾರ್ಥನೆ ಮಾಡ್ತಾ ಇರ್ತಾರೆ.
ತಂದೆಯಾದ ದೇವರು ಪರಲೋಕದಿಂದ ಮಾತಾಡ್ತಾ, ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನನ್ನು ನಾನು ಮೆಚ್ಚಿದ್ದೇನೆ ಅಂತ ಹೇಳ್ತಾರೆ. ಪವಿತ್ರಾತ್ಮನು ಪಾರಿವಾಳದ ಹಾಗೆ ಯೇಸು ಕ್ರಿಸ್ತನ ಮೇಲೆ ಇಳಿದು ಬರ್ತಾರೆ. ಆಗ ಆ ಘಟನೆಯನ್ನು ನಾವು ನೋಡುವಾಗ ಅಲ್ಲಿ ತಂದೆ, ಕುಮಾರ, ಪವಿತ್ರಾತ್ಮನು ಇರುವುದನ್ನು ನಾವು ಕಾಣ್ತೇವೆ. ಅದು ಮಾತ್ರವಲ್ಲದೆ ಯೇಸು ಕ್ರಿಸ್ತನು ದೀಕ್ಷಾಸ್ನಾನ ಕೊಡುವಂತ ವಿಷಯದಲ್ಲಿ ತನ್ನ ಶಿಷ್ಯಂದರಿಗೆ ಅಪ್ಪಣೆ ಕೊಡುತ್ತಾ, ತಂದೆ, ಮಗ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನವನ್ನು ಕೊಡಿರಿ ಅಂತ ಅವ್ರು ಹೇಳೋದನ್ನ ನಾವು ನೋಡಬಹುದು. ನಾವು ಯಾರ ಹೆಸರಿನಲ್ಲಿ ದೀಕ್ಷಾಸ್ನಾನವನ್ನು ಪಡೆಯುತ್ತೇವೆ? ದೇವರ ಹೆಸರಿನಲ್ಲಿ ದೀಕ್ಷಾಸ್ನಾನವನ್ನ ಪಡೆದುಕೊಳ್ತೇವೆ. ಆಗ ತಂದೆ, ಮಗ, ಪವಿತ್ರಾತ್ಮನ ಹೆಸರಿನಲ್ಲಿ ನಾವು ದೀಕ್ಷಾಸ್ನಾನವನ್ನು ತೆಗೆದುಕೊಳ್ಳುವಾಗ ತಂದೆ, ಮಗ, ಪವಿತ್ರಾತ್ಮನು ದೇವರಾಗಿದ್ದಾರೆ ಅನ್ನೋದನ್ನ ನಾವು ಒಪ್ಕೊಳ್ತೇವೆ. ಹೀಗೆ ತ್ರಿಯೇಕ ದೇವರಿಗೆ ಬೈಬಲ್ನಲ್ಲಿ ಹಲವು ನಿದರ್ಶನಗಳನ್ನ ನಾವು ನೋಡಬಹುದು. ಯೇಸು ಕ್ರಿಸ್ತನು ತ್ರಿಯೇಕ ದೇವರಲ್ಲಿ ಎರಡನೆಯ ವ್ಯಕ್ತಿಯಾಗಿದ್ದಾನೆ. ಯೇಸು ಕ್ರಿಸ್ತನು ದೇವರ ಮಗನು ಅಂತ ಕರೆಯಲ್ಪಟ್ಟಿದ್ದಾನೆ. ದೇವರ ಮಗನು ಅನ್ನೋದು ತನಗೆ ಕೊಡಲ್ಪಟ್ಟಿರುವಂತ ಒಂದು ಹೆಸರು, ಅದು ತನಗಿರುವಂತ ಟೈಟಲ್. ಯೇಸು ಕ್ರಿಸ್ತನ ಮೂಲಕ ಈ ಜಗತ್ತು ಸೃಷ್ಟಿಯಾಯಿತು. ಯೋಹಾನನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ಈ ರೀತಿಯಾಗಿದೆ: ಆತನ ಮೂಲಕವಾಗಿ ಸಮಸ್ತವು ಉಂಟಾಯಿತು, ಉಂಟಾಗಿರುವ ವಸ್ತುಗಳಲ್ಲಿ ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ ಎಂಬುದಾಗಿ. ಅಂದರೆ ಯೇಸು ಕ್ರಿಸ್ತನ ಮೂಲಕ ಸಮಸ್ತವು ಉಂಟಾಯಿತು, ಉಂಟಾಗಿರುವ ವಸ್ತುಗಳಲ್ಲಿ ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ ಎಂಬುದಾಗಿ ಯೋಹಾನನು ಬರೀತಾನೆ. ಅದು ಮಾತ್ರವಲ್ಲದೆ ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ ಈ ರೀತಿಯಾಗಿದೆ: ಭೂಪರಲೋಕಗಳಲ್ಲಿರುವ ದೃಶ್ಯಾದೃಶ್ಯವಾದವುಗಳೆಲ್ಲವೂ ಸಿಂಹಾಸನಗಳಾಗಲಿ, ಪ್ರಭುತ್ವಗಳಾಗಲಿ, ದೊರೆತನಗಳಾಗಲಿ, ಅಧಿಕಾರಗಳಾಗಲಿ ಆತನಲ್ಲಿ ಸೃಷ್ಟಿಸಲ್ಪಟ್ಟವು, ಆತನ ಮುಖಾಂತರವಾಗಿಯೂ ಆತನಿಗೋಸ್ಕರವಾಗಿಯೂ ಸೃಷ್ಟಿಸಲ್ಪಟ್ಟವು ಎಂಬುದಾಗಿ.
ಸರ್ವವು.
ಯೇಸು ಕ್ರಿಸ್ತನ ಮುಖಾಂತರ ಎಲ್ಲವೂ ಸೃಷ್ಟಿಸಲ್ಪಟ್ಟವು, ಆತನಿಗೋಸ್ಕರ ಸೃಷ್ಟಿಸಲ್ಪಟ್ಟವು ಅಂತ ಬೈಬಲ್ ಹೇಳುತ್ತೆ. ಯೇಸು ಕ್ರಿಸ್ತನ ಮುಖಾಂತರ ಮತ್ತು ಯೇಸು ಕ್ರಿಸ್ತನಿಗಾಗಿ ಸಕಲ ಸೃಷ್ಟಿಯು ಉಂಟಾಯಿತು. ಯೇಸು ಕ್ರಿಸ್ತನು ಸೃಷ್ಟಿಗೆ ಮೊದಲೇ ಶಿಲುಬೆಯ ಮರಣ ಹೊಂದಲು ಗೊತ್ತು ಮಾಡಲ್ಪಟ್ಟಿದ್ದನು. ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯದಲ್ಲಿ ಈ ರೀತಿಯಾಗಿದೆ: ಆತನು ಜಗದುತ್ಪತ್ತಿಗೆ ಮೊದಲೇ ಗೊತ್ತು ಮಾಡಲ್ಪಟ್ಟು ಅಂತ್ಯಕಾಲದಲ್ಲಿ ನಿಮಗಾಗಿ ಪ್ರತ್ಯಕ್ಷನಾದನು ಎಂಬುದಾಗಿ. ಪೇತ್ರನು ವಿಶ್ವಾಸಿಗಳಿಗೆ ಹೇಳುವ ಮಾತು, ಯೇಸು ಕ್ರಿಸ್ತನು ಜಗದುತ್ಪತ್ತಿಗೆ ಮೊದಲೇ ಈ ರೀತಿಯಾಗಿ ಮನುಷ್ಯನಾಗಿ ಬಂದು ರಕ್ತವನ್ನು ಸುರಿಸಿ ಪ್ರಾಣವನ್ನು ಬಲಿಯಾಗಿ ಕೊಟ್ಟು ಮನುಷ್ಯರಿಗೆ ರಕ್ಷಣೆಯನ್ನ ಸಂಪಾದಿಸಬೇಕು ಎನ್ನುವುದಕ್ಕಾಗಿ ಆತನು ಜಗದುತ್ಪತ್ತಿಗೆ ಮೊದಲೇ ಗೊತ್ತು ಮಾಡಲ್ಪಟ್ಟಿದ್ದನು. ಅಂತ್ಯಕಾಲದಲ್ಲಿ ಅದನ್ನು ನೆರವೇರಿಸುವಾತನಾಗಿ ಪ್ರತ್ಯಕ್ಷನಾದನು ಎಂಬುದಾಗಿ. ಪ್ರಕಟಣೆ ಪುಸ್ತಕ ಹದಿಮೂರನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ ಜಗದುತ್ಪತ್ತಿಗೆ ಮೊದಲೇ ಕೊಯ್ಯಲ್ಪಟ್ಟ ಕುರಿಯಾದಾತನ ಅಂತ ಬರೆಯಲ್ಪಟ್ಟಿದೆ. ಹಾಗಂತಂದ್ರೆ ಯೇಸು ಕ್ರಿಸ್ತನು ಜಗದುತ್ಪತ್ತಿಗೆ ಮೊದಲೇ ಕೊಯ್ಯಲ್ಪಟ್ಟಿದ್ದಾನೆ ಎಂಬುದಾಗಿ ಈ ವಾಕ್ಯವು ಹೇಳುತ್ತೆ. ಜಗದುತ್ಪತ್ತಿಗೆ ಮೊದಲೇ ಯೇಸು ಕ್ರಿಸ್ತನು ಶಿಲುಬೆಯ ಮರಣವನ್ನು ಅನುಭವಿಸಬೇಕು, ಆತನ ರಕ್ತವು ಮನುಷ್ಯರ ಪಾಪಗಳಿಗಾಗಿ ಸುರಿಸಲ್ಪಡಬೇಕು ಎನ್ನುವುದು ತೀರ್ಮಾನ ಮಾಡಲ್ಪಟ್ಟಿತ್ತು.
ಯೇಸು ಕ್ರಿಸ್ತನ ಜನನವು ಸುಮಾರು ನಾಲ್ಕು ಸಾವಿರ ವರ್ಷಗಳ ಮುಂಚೆಯೇ ತಿಳಿಸಲಾಗಿತ್ತು. ಆದಿಕಾಂಡ ಮೂರನೇ ಅಧ್ಯಾಯ ಹದಿನೈದನೇ ವಾಕ್ಯದಲ್ಲಿ, ನಿನಗೂ ಈ ಸ್ತ್ರೀಗೂ ನಿನ್ನ ಸಂತಾನಕ್ಕೂ ಈ ಸ್ತ್ರೀಯ ಸಂತಾನಕ್ಕೂ ಹಗೆತನವಿರುವ ಹಾಗೆ ಮಾಡುವೆನು, ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು, ನೀನು ಅದರ ಹಿಮ್ಮಡಿಯನ್ನು ಕಚ್ಚುವಿ ಅಂತ ಬರೆಯಲ್ಪಟ್ಟಿದೆ. ಆದಾಮ ಅವರು ಸರ್ಪದ ಮಾತನ್ನು ಕೇಳಿ ಹಣ್ಣು ತಿಂದು ಪಾಪ ಮಾಡಿದಾಗ ದೇವರ ಸರ್ಪಕ್ಕೆ ಶಾಪವನ್ನು ಕೊಡ್ತಾ ಈ ಮಾತುಗಳನ್ನು ಹೇಳ್ತಾರೆ. ಏನಂದ್ರೆ, ಈಕೆಯ ಸಂತಾನವು ನಿನ್ನ ತಲೆಯನ್ನು ಜಜ್ಜುವುದು ಎಂಬುದಾಗಿ. ಸರ್ಪ ಸೈತಾನನಿಗೆ ಗುರುತಾಗಿದೆ. ಸೈತಾನನ ತಲೆಯನ್ನು ಜಜ್ಜುವ ಸ್ತ್ರೀಯ ಸಂತಾನ ಯಾರು? ಅದು ಯೇಸು ಕ್ರಿಸ್ತನು. ಆತನು ಮನುಷ್ಯನಾಗಿ ಭೂಮಿಗೆ ಬಂದು ಸೈತಾನನ ತಲೆಯನ್ನು ಜಜ್ಜುವನು ಅನ್ನೋದು ನಾಲ್ಕು ಸಾವಿರ ವರ್ಷಗಳ ಮೊದಲೇ ದೇವರಿಂದ ಹೇಳಲ್ಪಟ್ಟಿತು. ಅಂದ್ರೆ ಆದಾಮನ ಕಾಲದಲ್ಲಿಯೇ ಹೇಳಲ್ಪಟ್ಟಿತು. ಆದಾಮನಿಂದ ಯೇಸು ಕ್ರಿಸ್ತನವರೆಗೆ ಹೆಚ್ಚು ಕಡಿಮೆ ನಾಲ್ಕು ಸಾವಿರ ವರ್ಷಗಳು. ಆದಾಮನ ಕಾಲದ ನಂತರ ಆಗಾಗ ಬೇರೆ ಸೇವಕರು ಯೇಸು ಕ್ರಿಸ್ತನ ಜನನ ಮತ್ತು ತಾನು ಮಾಡುವ ಸೇವೆಗಳ ಕುರಿತಾಗಿ ಹಳೆ ಒಡಂಬಡಿಕೆ ಕಾಲದಲ್ಲಿ ಪ್ರವಾದಿಸುತ್ತಾ ಬಂದರು. ಯೇಸು ಕ್ರಿಸ್ತನ ಜನನವು ದೇವದೂತನಿಂದ ತಿಳಿಸಲ್ಪಟ್ಟಿತು. ಲೂಕನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ವಾಕ್ಯಗಳು ಇಪ್ಪತ್ತಾರರಿಂದ ಮೂವತ್ತೆಂಟರವರೆಗೆ ನಾವು ಓದಿ ನೋಡುವಾಗ, ಗಬ್ರಿಯೇಲ್ ದೇವದೂತನು ಹೊರಟು ಬಂದು ಮರಿಯಳಿಗೆ ಯೇಸು ಕ್ರಿಸ್ತನ ಜನನದ ಕುರಿತಾಗಿ ತಿಳಿಯಪಡಿಸ್ತಾನೆ. ಆನಂತರ ಮರಿಯಳು ಎಲಿಜಬೆತಳ ಮನೆಗೆ ಹೋಗ್ತಾಳೆ. ತಾನು ಹೋಗಿ ಎಲಿಜಬೆತಳನ್ನ ವಂದಿಸ್ತಾಳೆ. ತಾನು ವಂದನೆಯನ್ನು ಹೇಳಿದ ಕೂಡಲೇ ಎಲಿಜಬೆತಳ ಹೊಟ್ಟೆಯಲ್ಲಿ ಬೆಳೆಯುತ್ತಾ ಇರುವಂತ ಮಗು ಆಕೆಯ ವಂದನೆಯ ಕೂಗನ್ನು ಕೇಳಿ ಹಾರಾಡುತ್ತೆ. ಯೇಸು ಕ್ರಿಸ್ತನು ಹುಟ್ಟಿದ್ದು ಪುರುಷನನ್ನು ಅರಿಯದ ಒಬ್ಬ ಕನ್ಯೆಯಲ್ಲಿ. ಎಲ್ಲಾ ಮನುಷ್ಯರು ಪುರುಷ ಸ್ತ್ರೀಯ ಸಂಪರ್ಕದಿಂದ ಹುಟ್ಟಿದ್ದಾರೆ. ಆದರೆ ಒಬ್ಬಾತನು ಪುರುಷ ಸಂಪರ್ಕವಿಲ್ಲದೆ ಕನ್ಯೆಯಲ್ಲಿ ಹುಟ್ಟಿ ಬಂದನು. ಆತನೇ ಯೇಸು ಕ್ರಿಸ್ತನು. ಯೇಸು ಕ್ರಿಸ್ತನು ಹುಟ್ಟಿದ್ದು ಯೂದಾಯದ ಬೆತ್ಲೆಹೇಮಿನಲ್ಲಿ. ಆತನು ಅಲ್ಲಿಯೇ ಹುಟ್ಟುತ್ತಾನೆಂಬುದಾಗಿ ಮೊದಲೇ ಪ್ರವಾದನೆ ತಿಳಿಸಲ್ಪಟ್ಟಿತು. ಬೆತ್ಲೆಹೇಮ್ ಅಂದರೆ ರೊಟ್ಟಿಯ ಮನೆ ಅಂತ ಅರ್ಥ. ರೊಟ್ಟಿಯ ಮನೆ ಅಂತ ಕರೆಯಲ್ಪಡುವ ಊರಿನಲ್ಲಿ ಜೀವ ಕೊಡುವ ರೊಟ್ಟಿಯಾದ ಯೇಸು ಕ್ರಿಸ್ತನು ಹುಟ್ಟಿ ಬಂದನು. ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಹುಟ್ಟಿದ್ದರ ಆಧಾರದ ಮೇಲೆ ಭೂಲೋಕದ ಚರಿತ್ರೆಯನ್ನು ಎರಡು ಭಾಗಗಳಾಗಿ ವಿಭಾಗಿಸಲಾಗಿದೆ, ಕ್ರಿಸ್ತ ಪೂರ್ವ ಮತ್ತು ಕ್ರಿಸ್ತ ಶಕ ಎಂಬುದಾಗಿ. ನಾವು ಈಗಿರುವಂಥ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು. ಈ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷಗಳನ್ನ ಎಲ್ಲಿಂದ ಲೆಕ್ಕ ಹಾಕಿಕೊಂಡು ಬರಲಾಗಿದೆ? ಅದು ಯೇಸು ಕ್ರಿಸ್ತನು ಹುಟ್ಟಿದ ಸಮಯದಿಂದ ಲೆಕ್ಕ ಹಾಕಿಕೊಂಡು ಬರಲಾಗಿದೆ. ಈ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷವನ್ನ ಕ್ರಿಸ್ತ ಶಕ ಎರಡು ಸಾವಿರದ ಇಪ್ಪತ್ನಾಲ್ಕು ಎಂಬುದಾಗಿ ಕರೀತಾರೆ. ಹಂಗಂದ್ರೆ ಯೇಸು ಕ್ರಿಸ್ತನು ಹುಟ್ಟಿದ ನಂತರ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಎಂಬುದಾಗಿ. ಅದಕ್ಕಿಂತ ಮುಂಚಿನ ಕಾಲವನ್ನ ಕ್ರಿಸ್ತ ಪೂರ್ವ ಅಂತ ಕರೀತಾರೆ. ಅಂದರೆ ಯೇಸು ಕ್ರಿಸ್ತನು ಹುಟ್ಟುವುದಕ್ಕಿಂತ ಮುಂಚಿನ ಕಾಲ ಎಂಬುದಾಗಿ. ಈ ರೀತಿ ಯೇಸು ಕ್ರಿಸ್ತನ ಜನನದ ಆಧಾರದ ಮೇಲೆ ಭೂಲೋಕದ ಇತಿಹಾಸವನ್ನ ಎರಡು ಭಾಗವಾಗಿ ವಿಂಗಡಿಸಲಾಗಿದೆ, ಕ್ರಿಸ್ತ ಪೂರ್ವ, ಕ್ರಿಸ್ತ ಶಕ ಎಂಬುದಾಗಿ. ಆದರೆ ಅನೇಕರು ಯೇಸು ಕ್ರಿಸ್ತನು ಹುಟ್ಟೇ ಇಲ್ಲ ಈ ಲೋಕದಲ್ಲಿ ಎಂಬುದಾಗಿ ಹೇಳುವಂತವರಿದ್ದಾರೆ. ಆದರೆ ಆತನ ಈ ಲೋಕದಲ್ಲಿ ಹುಟ್ಟಲೇ ಇಲ್ಲ ಅನ್ನೋ ಹಾಗೆ ಇದ್ದಿದ್ರೆ ಕ್ರಿಸ್ತ ಪೂರ್ವ, ಕ್ರಿಸ್ತ ಶಕ ಎಂಬುದಾಗಿ ಭೂಲೋಕದ ಇತಿಹಾಸವನ್ನ ವಿಂಗಡಿಸ್ತಾನೆ ಇರಲಿಲ್ಲ. ಆತನು ಈ ಲೋಕದಲ್ಲಿ ಹುಟ್ಟಿ ಬಂದದ್ದು ನಿಜ. ಅದಕ್ಕೆ ನಾವು ಎಣಿಸುವಂತಹ ಕ್ರಿಸ್ತ ಪೂರ್ವ, ಕ್ರಿಸ್ತ ಶಕ ಎನ್ನುವ ಈ ಒಂದು ವಿಂಗಡಣೆಯೇ ಗುರುತಾಗಿದೆ. ಯೇಸು ಕ್ರಿಸ್ತನು ಹುಟ್ಟುವಾಗ ಯೋಸೆಫ್ ಮರಿಯಳಿಗೆ ಉಳಿದುಕೊಳ್ಳೋಕೆ ಛತ್ರದಲ್ಲಿ ಸ್ಥಳ ಸಿಗುವುದಿಲ್ಲ. ಆದ ಕಾರಣ ಆಕೆ ಆತನನ್ನು ಗೋದಲಿಯಲ್ಲಿ ಮಲಗಿಸ್ತಾಳೆ. ಅಖಿಲಾಂಡವನ್ನು ಉಂಟು ಮಾಡಿರುವ ಕರ್ತನು ಮನುಷ್ಯನಾಗಿ ಭೂಮಿಗೆ ಬರುವಾಗ ಗೋದಲಿಯಲ್ಲಿ ಮಲಗಿಸಲ್ಪಟ್ಟನು. ಆತನು ಆದುಕೊಂಡಿದ್ದು ಅದನ್ನು. ಯೇಸು ಕ್ರಿಸ್ತನು ಹುಟ್ಟಿದಾಗ ಆ ವಿಷಯವನ್ನ ಒಬ್ಬ ದೇವದೂತನು ಆ ಸೀಮೆಯಲ್ಲಿ ಕುರಿ ಮೇಯಿಸ್ತಾ ಇರೋ ಕುರುಬರಿಗೆ ತಿಳಿಸ್ತಾನೆ. ಅದೇ ಸಮಯದಲ್ಲಿ ಯೇಸು ಕ್ರಿಸ್ತನು ಹುಟ್ಟಿದ ವಿಷಯವನ್ನು ಒಂದು ನಕ್ಷತ್ರವು ಮೂಡಣ ದೇಶದ ಜೋಯಿಸರಿಗೆ ತಿಳಿಸುತ್ತೆ. ಆ ಕಾಲದಲ್ಲಿ ಕುರುಬರಿಗೆ ಸಮಾಜದಲ್ಲಿ ಅಷ್ಟು ಬೆಲೆ ಇರಲಿಲ್ಲ. ಅವರನ್ನ ತುಂಬಾ ಕಡಿಮೆಯಾಗಿ ಕಾಣ್ತಾ ಇದ್ರು. ಜೋಯಿಸರಿಗೆ ತುಂಬಾ ಜ್ಞಾನ ಇತ್ತು. ಸಮಾಜದಲ್ಲಿ ಅವರಿಗೆ ತುಂಬಾ ದೊಡ್ಡ ಬೆಲೆ ಇತ್ತು. ಅವರ ಮಾತನ್ನ ಎಲ್ಲರೂ ಕೇಳ್ತಾ ಇದ್ರು. ಆದ್ರೆ ಯೇಸು ಕ್ರಿಸ್ತನು ಹುಟ್ಟಿದ ಸಮಾಚಾರವನ್ನು ದೇವರು ತನ್ನ ದೂತನ ಮುಖಾಂತರ ಕುರುಬರಿಗೆ ತಿಳಿಸಿದ್ರು. ಒಂದು ನಕ್ಷತ್ರದ ಮೂಲಕ ಜ್ಞಾನಿಗಳಿಗೂ ತಿಳಿಸಿದ್ರು. ಯಾಕಂದ್ರೆ ಯೇಸು ಕ್ರಿಸ್ತನು ಕುರುಬನಿಂದ ಜ್ಞಾನಿಗಳವರೆಗೂ ಎಲ್ಲರಿಗಾಗಿ ಮನುಷ್ಯನಾಗಿ ಈ ಲೋಕಕ್ಕೆ ಬಂದನು. ಯೇಸು ಕ್ರಿಸ್ತನಿಗೆ ಯೇಸು ಅಂತ ಹೆಸರನ್ನ ಯೋಸೇಫನು ಮರಿಯಳು ತಾವಾಗಿಯೇ ಇಡಲಿಲ್ಲ. ಆದರೆ ಆತನು ಹುಟ್ಟುವುದಕ್ಕಿಂತ ಮುಂಚೆನೆ ದೇವದೂತನು ಆತನಿಗೆ ಯೇಸು ಅಂತಾನೆ ಹೆಸರನ್ನ ಇಡಬೇಕು ಅಂತ ಮೊದಲೇ ತಿಳಿಸಿರ್ತಾನೆ. ಯೇಸು ಅನ್ನುವ ಹೆಸರು ಆತನಿಗೆ ಹುಟ್ಟುವುದಕ್ಕಿಂತ ಮೊದಲೇ ಗೊತ್ತು ಮಾಡಲ್ಪಟ್ಟಿತ್ತು. ಅದಕ್ಕೆ ಅರ್ಥ ಕರ್ತನೇ ರಕ್ಷಕನು ಅಂತ. ರಕ್ಷಿಸುವ ಆ ಕರ್ತನು ಯೇಸುವೆ. ಯೇಸು ಕ್ರಿಸ್ತನು ಹಸುಗೂಸಾಗಿರುವಾಗ ಯೋಸೇಫನು ಮರಿಯಳು ಮೋಶೆಯ ಧರ್ಮಶಾಸ್ತ್ರದ ಪ್ರಕಾರ ಆತನನ್ನ ಕರ್ತನಿಗೆ ಸಮರ್ಪಿಸಬೇಕು ಅಂತ ಯೆರೂಸಲೇಮಿನ ದೇವಾಲಯಕ್ಕೆ ಕರ್ಕೊಂಡು ಬರ್ತಾರೆ. ಆಗ ಸಿಮೆಯೋನ ಎನ್ನುವಂತ ಒಬ್ಬ ದೇವಭಕ್ತನು ಪವಿತ್ರಾತ್ಮರ ಪ್ರೇರೇಪಣೆಯಿಂದ ಅಲ್ಲಿಗೆ ಬರ್ತಾನೆ. ಯೇಸು ಕ್ರಿಸ್ತನು ಮನುಷ್ಯನಾಗಿ ಹುಟ್ಟಿ ಬರೋದನ್ನ ನೋಡುವವರೆಗೂ ತನಗೆ ಮರಣ ಬರೋದಿಲ್ಲ ಅಂತ ದೇವರು ತನಗೆ ಮೊದಲೇ ತಿಳಿಸಿರ್ತಾರೆ. ತಾನು ಬಂದು ಯೇಸು ಕ್ರಿಸ್ತನನ್ನ ಕೈಯಲ್ಲಿ ತೆಗೆದುಕೊಂಡು ದೇವರನ್ನ ಸ್ತುತಿಸಿ ಮುಂದಾಗುವ ಸಂಗತಿಗಳನ್ನ ಪ್ರವಾದನೆಯಾಗಿ ತಿಳಿಸ್ತಾನೆ. ಯೇಸು ಕ್ರಿಸ್ತನಿಗೆ ಹನ್ನೆರಡು ವರ್ಷ ವಯಸ್ಸಾಗಿರುವಾಗ ಆತನು ದೇವಾಲಯದಲ್ಲಿ ಬೋಧಕರ ಮಧ್ಯೆ ಕುಳಿತುಕೊಂಡು ಉಪದೇಶವನ್ನು ಕೇಳ್ತಾ ಅವರಿಗೆ ಪ್ರಶ್ನೆ ಮಾಡ್ತಾ ಇರ್ತಾರೆ. ಆತನ ಮಾತುಗಳನ್ನ ಕೇಳಿದವರೆಲ್ಲ ಆತನ ಬುದ್ಧಿಗೂ ಉತ್ತರಗಳಿಗೂ ಆಶ್ಚರ್ಯ ಪಡ್ತಾರೆ. ಯೇಸು ಕ್ರಿಸ್ತನು ಹೆಚ್ಚು ಕಡಿಮೆ ಮೂವತ್ತು ವರ್ಷವಿರುವಾಗ ಉಪದೇಶವನ್ನು ಮಾಡುವುದಕ್ಕೆ ತೊಡಗಿ ಸೇವೆಯನ್ನ ಪ್ರಾರಂಭ ಮಾಡ್ತಾರೆ. ಆತನು ಸೇವೆಯನ್ನು ಪ್ರಾರಂಭ ಮಾಡಿದ್ದು, ಸೇವೆಯನ್ನು ಹೆಚ್ಚಾಗಿ ಮಾಡಿದ್ದು ಎಲ್ಲವೂ ಗಲಿಲಾಯ ಪ್ರಾಂತ್ಯದಲ್ಲಿ. ಗಲಿಲಾಯ ಪ್ರಾಂತ್ಯ ಅತ್ಯಂತ ನಿರ್ಲಕ್ಷಿಸಲ್ಪಟ್ಟ ಪ್ರಾಂತ್ಯ. ಶ್ರೀಮಂತರು, ಅಧಿಕಾರಿಗಳು, ಅರಸರು, ಗಣ್ಯ ವ್ಯಕ್ತಿಗಳು, ಯಾಜಕರು, ಶಾಸ್ತ್ರಿಗಳು, ಫರಿಸಾಯರು, ಉಪದೇಶಕರು ಯೆರೂಸಲೇಮಿನಲ್ಲಿಯೂ ಯೂದಾಯದಲ್ಲಿಯೂ ಇರ್ತಾ ಇದ್ರು. ದೇವಾಲಯವು ಯೆರೂಸಲೇಮಿನಲ್ಲಿತ್ತು. ಆದರೆ ಯೇಸು ಕ್ರಿಸ್ತನು ಸೇವೆಯ ಪ್ರಾರಂಭ ಮಾಡಿದ್ದು, ಸೇವೆಯನ್ನು ಹೆಚ್ಚಾಗಿ ನಡೆಸಿದ್ದೆಲ್ಲವೂ ಗಲಿಲಾಯದಲ್ಲಿ. ಕೈಬಿಡಲ್ಪಟ್ಟ ದೀನರು, ಬಡವರು, ಸಾಧಾರಣ ಜನಗಳು ವಾಸ ಮಾಡುವ ಪ್ರಾಂತ್ಯಗಳಲ್ಲಿ ಯೇಸು ಕ್ರಿಸ್ತನು ಸೇವೆಯನ್ನು ಮಾಡಿದರು. ಯೇಸು ಕ್ರಿಸ್ತನ ಪ್ರಥಮ ಶಿಷ್ಯರು ಪೇತ್ರ, ಅಂದ್ರೆಯ, ಯಾಕೋಬ, ಯೋಹಾನ. ಮುಂದೆ ಇನ್ನು ಹಲವರನ್ನು ಆತನು ಆರಿಸಿಕೊಳ್ತಾನೆ. ಅಪೋಸ್ತಲರು ಒಟ್ಟು ಹನ್ನೆರಡು ಜನ. ಈ ಹನ್ನೆರಡು ಜನಗಳಲ್ಲಿ ಹನ್ನೊಂದು ಜನ ಗಲಿಲಾಯ ಪ್ರಾಂತ್ಯಕ್ಕೆ ಸೇರಿದವರು. ಒಬ್ಬ ಇಸ್ಕರಿಯೋತ ಯೂದ ಮಾತ್ರ ಯೂದಾಯ ಪ್ರಾಂತ್ಯಕ್ಕೆ ಸೇರಿದವನು. ಹನ್ನೆರಡು ಜನಗಳಲ್ಲಿ ಮೂವರು ಆತನಿಗೆ ಅತ್ಯಾಪ್ತರು: ಪೇತ್ರ, ಯಾಕೋಬ, ಯೋಹಾನ. ಅದರಲ್ಲಿ ಒಬ್ಬನು ಆತನಿಗೆ ಅತಿ ಪ್ರಿಯನು, ಯೋಹಾನ. ಯೇಸು ಕ್ರಿಸ್ತನು ಮಾಡಿದ ಮೊದಲ ಅದ್ಭುತ ಕಾರ್ಯ ಮದುವೆಯಲ್ಲಿ ನೀರನ್ನ ದ್ರಾಕ್ಷರಸವಾಗಿ ಬದಲಾಯಿಸುವುದು. ಯೇಸು ಕ್ರಿಸ್ತನು ಮೂರುವರೆ ವರ್ಷ ಸೇವೆಯನ್ನು ಮಾಡ್ತಾರೆ. ಈ ಕಾಲದಲ್ಲಿ ಅನೇಕ ಉಪದೇಶಗಳನ್ನು ಮಾಡ್ತಾರೆ. ಹೇರಳವಾದ ಜನಗಳನ್ನ ರೋಗಗಳಿಂದ ಬಿಡಿಸ್ತಾರೆ, ದೆವ್ವಗಳನ್ನ ಓಡಿಸ್ತಾರೆ, ಸತ್ತವರನ್ನ ಜೀವನದಿಂದ ಎಬ್ಬಿಸ್ತಾರೆ, ಅನೇಕ ಅದ್ಭುತಗಳನ್ನ ಮಾಡ್ತಾರೆ, ಸೂಚಕ ಕಾರ್ಯಗಳನ್ನ ಮಾಡ್ತಾರೆ, ಆಶ್ಚರ್ಯವಾದ ಕಾರ್ಯಗಳನ್ನ ಮಾಡ್ತಾರೆ, ಮುಂದಾಗುವ ಕಾರ್ಯಗಳನ್ನ ತಿಳಿಸ್ತಾರೆ, ಹಗಲು ರಾತ್ರಿ ಪ್ರಯಾಣ ಮಾಡ್ತಾರೆ, ಅನೇಕ ವಿರೋಧಗಳನ್ನ ಅವರು ಎದುರಿಸ್ತಾರೆ. ಕೊನೆಗೆ ಶಿಲುಬೆಯ ಪಾಡಿಗೆ ತನ್ನನ್ನು ಒಪ್ಪಿಸಿಕೊಡ್ತಾರೆ. ತನ್ನ ಹನ್ನೆರಡು ಜನ ಶಿಷ್ಯರಲ್ಲಿ ಒಬ್ಬನು ಇಸ್ಕರಿಯೋತ ಯೂದ ತನ್ನನ್ನು ಮೂವತ್ತು ಬೆಳ್ಳಿ ನಾಣ್ಯಗಳಿಗೆ ತೋರಿಸಿಕೊಡ್ತಾನೆ. ಇದು ಹೀಗೆ ಆಗುತ್ತೆ ಅಂತ ದಾವೀದನು ಕೀರ್ತನೆಗಳಲ್ಲಿ ಮೊದಲೇ ಪ್ರವಾದನೆಯಾಗಿ ತಿಳಿಸಿರ್ತಾನೆ. ಪೇತ್ರನು ಯೇಸು ಕ್ರಿಸ್ತನಿಗೆ ತನ್ನೊಟ್ಟಿಗೆ ಸಾಯುವುದಕ್ಕೂ ಸಿದ್ಧ ಅಂತ ಹೇಳ್ತಾನೆ. ಆದ್ರೆ ಯೇಸು ಕ್ರಿಸ್ತನು ನಾಳೆ ಬೆಳಗ್ಗೆ ಕೋಳಿ ಕೂಗೋದರ ಒಳಗಾಗಿ ನಾನ್ ಯಾರು ಗೊತ್ತಿಲ್ಲ ಅಂತ ಮೂರು ಸಾರಿ ನೀನ್ ಹೇಳ್ತೀಯಾ ಅಂತಾರೆ. ಅದು ಹಾಗೆ ಆಗುತ್ತೆ. ಪೇತ್ರನು ತಾನ್ ಯಾರು ಅಂತ ಗೊತ್ತಿಲ್ಲ ಅಂತ ಮೂರು ಸಾರಿ ಕೋಳಿ ಕೂಗೋದರ ಒಳಗಾಗಿ ಹೇಳ್ತಾನೆ. ಆನಂತರ ಕೋಳಿ ಕೂಗುತ್ತೆ. ಯೇಸು ಕ್ರಿಸ್ತನು ಮೂರು ಬಾರಿ ಕಣ್ಣೀರು ಸುರಿಸಿದನು. ಲಾಜರನ ಮರಣದ ವಿಷಯದಲ್ಲಿ ಮರಿಯಳೊಟ್ಟಿಗೆ ಕಣ್ಣೀರಿಟ್ಟನು. ಅರಸನಂತೆ ಯೆರೂಸಲೇಮನ್ನ ಪ್ರವೇಶಿಸುವ ಸಮಯದಲ್ಲಿ ಯೆರೂಸಲೇಮನ್ನ ನೋಡಿ ಕಣ್ಣೀರಿಟ್ಟನು. ಗೆತ್ಸೆಮನೆ ತೋಟದಲ್ಲಿ ದುಃಖಪಟ್ಟು ಮನಗುಂದಿದವನಾಗಿ ಪ್ರಾರ್ಥಿಸಿದನು. ಆತನು ಇವತ್ತು ಕಣ್ಣೀರಿನಲ್ಲಿ ಇದ್ದಾನೆ. ನಿಮಗಾಗಿ, ನನಗಾಗಿ. ನಾವು ಮನ ತಿರುಗುವುದಿಲ್ಲವಾ? ದೇವರ ಬಳಿಗೆ ಬರುವುದಿಲ್ಲವಾ? ರಕ್ಷಣೆಯನ್ನು, ಜೀವವನ್ನು ಹೊಂದಿಕೊಳ್ಳುವುದಿಲ್ಲವಾ ಅಂತ ಆತನು ಇವತ್ತು ಕಣ್ಣೀರಿನಲ್ಲಿ ಇದ್ದಾನೆ. ಯೇಸು ಕ್ರಿಸ್ತನು ಏಳು ಸಾರಿ ತನ್ನ ರಕ್ತವನ್ನು ಸುರಿಸ್ತಾರೆ. ಗೆತ್ಸೆಮನೆ ತೋಟದಲ್ಲಿ ಆತನು ಪ್ರಾರ್ಥನೆ ಮಾಡುವಾಗ ಆತನ ಬೆವರು ರಕ್ತವಾಗಿ ಸುರಿಯುತ್ತೆ. ಮಹಾಯಾಜಕರ ಆಳುಗಳು ಹೊಡೆಯುವಾಗ ಆತನ ರಕ್ತ ಸುರಿಯುತ್ತೆ. ರೋಮ್ ಸೈನಿಕರು ಕೋರಡೆಗಳಿಂದ ಹೊಡೆಯುವಾಗ ಆತನ ರಕ್ತ ಸುರಿಯುತ್ತೆ. ಮುಳ್ಳಿನ ಕಿರೀಟವು ಆತನ ತಲೆಯಲ್ಲಿಡಲ್ಪಡಲು ತಲೆಯಿಂದ ರಕ್ತ ಸುರಿಯುತ್ತೆ. ಕೈಗಳು ಮೊಳೆಯಿಂದ ಹೊಡೆಯಲ್ಪಟ್ಟಾಗ ರಕ್ತವು ಕೈಗಳಿಂದ ಹರಿಯುತ್ತೆ. ಕಾಲುಗಳು ಮೊಳೆಯಿಂದ ಹೊಡೆಯಲ್ಪಟ್ಟಾಗ ರಕ್ತವು ಕಾಲುಗಳಿಂದ ಹರಿಯುತ್ತೆ. ಈಟಿಯಿಂದ ಆತನ ಪಕ್ಕೆಯನ್ನು ತಿವಿದಾಗ ಪಕ್ಕೆಯಿಂದ ರಕ್ತವು ಹರಿಯುತ್ತೆ. ಯೇಸು ಕ್ರಿಸ್ತನು ಏಳು ಬಾರಿ ನಮಗಾಗಿ ರಕ್ತವನ್ನು ಸುರಿಸಿದನು. ಯೇಸು ಕ್ರಿಸ್ತನು ಶಿಲುಬೆಯ ಮೇಲಿದ್ದುಕೊಂಡು ಏಳು ಮಾತುಗಳನ್ನು ಆಡ್ತಾರೆ. ಮೊದಲು, ತಂದೆಯೇ ಅವರಿಗೆ ಕ್ಷಮಿಸು ಎಂಬುದಾಗಿ. ಎರಡನೆಯದು, ಹಿಂದೆ ನೀನು ನನ್ನೊಟ್ಟಿಗೆ ಪರದೇಶದಲ್ಲಿರುವಿ ಅಂತ ಕಳ್ಳನಿಗೆ ಹೇಳ್ತಾರೆ. ಮೂರನೇದು, ತನ್ನ ತಾಯಿಗೆ ಅಗೋ ನಿನ್ನ ಮಗನು ಅಂತ ಶಿಷ್ಯನನ್ನ ತೋರಿಸ್ತಾರೆ. ಶಿಷ್ಯನಿಗೆ ಅಗೋ ನಿನ್ನ ತಾಯಿ ಅಂತ ತಾಯಿಯನ್ನ ತೋರಿಸ್ತಾರೆ. ನಾಲ್ಕನೇದು, ದೇವರೇ ಯಾಕೆ ನನ್ನನ್ನು ಕೈ ಬಿಟ್ಟಿದ್ದಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಐದನೇದು, ನನಗೆ ನೀರಡಿಕೆ ಆಗಿದೆ ಅಂತ ಹೇಳ್ತಾರೆ. ಆರನೇದು, ತೀರಿತು ಅಂತ ಹೇಳ್ತಾರೆ. ಏಳನೇದು, ತಂದೆಯೇ ನನ್ನ ಆತ್ಮವನ್ನು ಒಪ್ಪಿಸಿಕೊಡುತ್ತೇನೆ ಎಂಬುದಾಗಿ ಹೇಳಿ ತನ್ನ ಆತ್ಮವನ್ನ ದೇವರಿಗೆ ಒಪ್ಪಿಸಿಕೊಡ್ತಾರೆ. ಯೇಸು ಕ್ರಿಸ್ತನು ರೋಮ್ ಸಾಮ್ರಾಜ್ಯದವರು ಕೊಡುವ ಅತ್ಯಂತ ಘೋರವಾದ ಕೋರಡೆಗಳಿಂದ ಹೊಡೆದು ಶಿಲುಬೆಯಲ್ಲಿ ತೂಗು ಹಾಕುವ ಮರಣ ಶಿಕ್ಷೆಯನ್ನು ಅನುಭವಿಸಿದನು. ಇದು ಹೀಗೆ ಆಗುತ್ತೆ ಎಂಬುದಾಗಿ ಮೋಶೆಯ ಕಾಲದಲ್ಲಿಯೇ ತಿಳಿಸಲ್ಪಟ್ಟಿತು. ಇಸ್ರಾಯೇಲ್ ಜನಗಳಿಗೆ ಹಾವುಗಳು ಕಚ್ಚಿ ಆ ಜನಗಳು ವಿಷವೇರಿ ಬಾಧೆ ಪಡ್ತಾ ಇರುವಾಗ ಮೋಶೆ ದೇವರ ಅಪ್ಪಣೆಯ ಮೇರೆಗೆ ತಾಮ್ರದಿಂದ ಒಂದು ಸರ್ಪವನ್ನು ಮಾಡಿ ಅದನ್ನ ಕೋಲಿಗೆ ಕಟ್ಟಿ ಎತ್ತಿ ನಿಲ್ಲಿಸ್ತಾನೆ. ಅದು ಯೇಸು ಕ್ರಿಸ್ತನಿಗೆ ಸೂಚನೆಯಾಗಿದೆ. ಮುಂದೊಂದು ದಿವಸ ಯೇಸು ಕ್ರಿಸ್ತನು ಮನುಷ್ಯರ ಪಾಪಗಳ ನಿಮಿತ್ತವಾಗಿ ಮರದಲ್ಲಿ ತೂಗು ಹಾಕಲ್ಪಟ್ಟು ಮರಣವನ್ನು ಅನುಭವಿಸುವನು ಎನ್ನುವುದಕ್ಕೆ ಗುರುತಾಗಿ ಅದು ಇದೆ. ಯೇಸು ಕ್ರಿಸ್ತನು ಈ ರೀತಿಯ ಮರಣವನ್ನು ಹೊಂದುತ್ತಾನೆಂಬುದಾಗಿ ಮೋಶೆಯ ಕಾಲದಲ್ಲಿಯೇ ತಿಳಿಸಲ್ಪಟ್ಟಿತ್ತು. ಅದನ್ನ ಯೇಸು ಕ್ರಿಸ್ತನು ಸಹ ಹೇಳೋದನ್ನ ನಾವು ಕಾಣ್ತೇವೆ. ಯಾವ ರೀತಿ ಮೋಶೆ ಸರ್ಪವನ್ನ ಎತ್ತಿ ಹಿಡಿದನೋ ಅದರ ಹಾಗೆ ಮನುಷ್ಯಕುಮಾರನು ಸಹ ಎತ್ತಿ ಹಿಡಿಯಲ್ಪಡುವನು ಎಂಬುದಾಗಿ. ಯೇಸು ಕ್ರಿಸ್ತನು ಶಿಲುಬೆಯ ಮೇಲಿದ್ದದ್ದು ಆರು ಗಂಟೆ ಕಾಲ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ. ಅನಂತರ ತಾನು ತನ್ನ ಆತ್ಮವನ್ನು ತಂದೆಗೆ ಒಪ್ಪಿಸಿಕೊಟ್ಟು ಮರಣವನ್ನು ಅನುಭವಿಸಿದನು. ಆದರೆ ಯೇಸು ಕ್ರಿಸ್ತನು ಮರಣ ಹೊಂದಿದ ವಿಷಯವನ್ನ ಪಿಲಾತನು ಕೇಳಿದಾಗ ಆತನ ಅಷ್ಟು ಬೇಗ ಸತ್ತನೋ ಅಂತ ಆಶ್ಚರ್ಯ ಪಡ್ತಾನೆ. ಯಾಕೆಂದ್ರೆ ಶಿಲುಬೆಗೆ ಹಾಕಲ್ಪಟ್ಟವರು ಆರು ಗಂಟೆ ಅಷ್ಟರಲ್ಲೇ ಸಾಯುವುದಿಲ್ಲ. ಕನಿಷ್ಠ ಪಕ್ಷ ಒಂದೂವರೆ ದಿನದಿಂದ ಐದರಿಂದ ಏಳು ದಿನಗಳವರೆಗೂ ಸಹ ಬದುಕಿರ್ತಾ ಇದ್ರು. ಆದ್ರಿಂದನೇ ಪಿಲಾತನು ಆತನ ಮರಣದ ವಾರ್ತೆಯನ್ನು ಕೇಳಿ ಆಶ್ಚರ್ಯ ಪಡ್ತಾನೆ. ಯೇಸು ಕ್ರಿಸ್ತನನ್ನು ಶಿಲುಬೆ ಸಾಯಿಸಲಿಲ್ಲ. ಆತನನ್ನು ಸಾಯಿಸುವುದಕ್ಕೆ ಯಾವುದರಿಂದನೂ ಸಾಧ್ಯವಿಲ್ಲ. ಆದರೆ ಎಲ್ಲವೂ ತೀರಿದಾಗ ಯೇಸು ಕ್ರಿಸ್ತನು ತನ್ನನ್ನು ತಾನೇ ಮರಣಕ್ಕೊಪ್ಪಿಸಿಕೊಟ್ಟನು. ಯೇಸು ಕ್ರಿಸ್ತನು ಮರಣ ಹೊಂದಿ ಸಮಾಧಿಯಲ್ಲಿಡಲ್ಪಟ್ಟು ಮೂರನೇ ದಿನದಲ್ಲಿ ಜೀವದಿಂದ ಎದ್ದು ಬಂದು ಪರಲೋಕಕ್ಕೆ ಏರಿ ಹೋಗಿ ಈಗ ತಂದೆಯಾದ ದೇವರ ಬಲಗಡೆಯಲ್ಲಿ ಆಸೀನನಾಗಿದ್ದಾನೆ. ಈ ಲೋಕದಲ್ಲಿ ಎಷ್ಟೋ ಮನುಷ್ಯರು ಬದುಕಿ ಬಾಳಿದ್ದಾರೆ. ಕಡೆಗೆ ಎಲ್ಲರೂ ಸತ್ತು ಸಮಾಧಿಯಾಗಿದ್ದಾರೆ. ಬದುಕಿದ್ದಾಗ ಎಷ್ಟೇ ಸಾಧನೆಗಳನ್ನ ಮಾಡಿದ್ರೂ ಮರಣವನ್ನು ಜಯಿಸಿ ಸಮಾಧಿಯಿಂದ ಜೀವಂತವಾಗಿ ಎದ್ದು ಬರುವ ಸಾಧನೆಯನ್ನ ಯಾರೂ ಮಾಡಕ್ಕೆ ಆಗಿಲ್ಲ. ಆದರೆ ಯಾರಾದರೂ ಒಬ್ಬರು ಸಮಾಧಿಯಿಂದ ಜೀವಂತವಾಗಿ ಎದ್ದು ಬಂದಿದ್ದಾರೆ ಅಂದ್ರೆ ಅದು ಯೇಸು ಕ್ರಿಸ್ತನು.
ಯೇಸುಕ್ರಿಸ್ತನು ಎರಡು ಸಾವಿರ ವರ್ಷಗಳ ಹಿಂದೆ ಮನುಷ್ಯನಾಗಿ ಈ ಲೋಕಕ್ಕೆ ಬಂದದ್ದು ಮಾತ್ರವಲ್ಲ, ಆತನು ತಿರುಗಿ ಈ ಲೋಕಕ್ಕೆ ಬರುವುದಕ್ಕಿದ್ದಾನೆ. ಆಕಾಶದಲ್ಲಿ ಮೇಘಗಳ ಮೇಲೆ ಆಸೀನನಾಗಿ ಆತನು ಬರ್ತಾನೆ. ಎರಡು ಸಾವಿರ ವರ್ಷಗಳ ಹಿಂದೆ ಆತನು ಮನುಷ್ಯರ ಪಾಪಕ್ಕಾಗಿ ಬಲಿಯಾಗಲು ಯಜ್ಞದ ಕುರಿಯಾಗಿ ಬಂದನು. ಆದರೆ ಮುಂದೆ ಆತನು ಯಜ್ಞದ ಕುರಿಯಾಗಿ ಅಲ್ಲ, ಆದರೆ ಯೂದ ಸಿಂಹವಾಗಿ ಬರ್ತಾನೆ. ಅಂದರೆ ಕಾಡಿಗೆಲ್ಲ ರಾಜ ಸಿಂಹ, ಅದರ ಹಾಗೆ ಆತನು ರಾಜನಾಗಿ ಬಂದು ಈ ಲೋಕದಲ್ಲಿ ತನ್ನ ರಾಜ್ಯವನ್ನು ಸ್ಥಾಪಿಸಿ ಆಳ್ವಿಕೆ ಮಾಡ್ತಾನೆ. ನಂತರ ಹೊಸ ಆಕಾಶ, ಹೊಸ ಭೂಲೋಕ, ಹೊಸ ಯೆರೂಸಲೇಮ್ ಪಟ್ಟಣವನ್ನು ಉಂಟು ಮಾಡಿ ತನ್ನವರನ್ನು ಅಲ್ಲಿ ಇರಿಸಿ ತಲತಲಾಂತರಗಳಲ್ಲಿಯೂ ಆಳ್ವಿಕೆ ಮಾಡ್ತಾನೆ. ಆಮೇನ್. ಕರ್ತನಾದ ಯೇಸುವೇ ಬಾ.